ನರಸಿಂಹ,
ಆತ್ಮೀಯ ಈ ದಿನ ಕರೆದಿರುವ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ನಮ್ಮ ಶಿವಮೊಗ್ಗ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ನಿರ್ದೇಶಕರ ಚುನಾವಣೆಯ ನಮ್ಮ ತಂಡದ ನಾಯಕರಾದ
ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ರಾತ್ರಿ ಆರು ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ ಎಂಬತ್ತೇಳು ಅರವತ್ತೆರಡು ಹದಿನೆಂಟು ಎಂಬತ್ತೊಂದು ಮೂವತ್ತು.
ಮೂವತ್ತು ವರ್ಷಕ್ಕೂ ಜಾಸ್ತಿ ಆಗಿರ್ಬೋದು. ಮಾಜಿ ಶಾಸಕರಾದಂಥ ಕರಿಯಣ್ಣನವರು, ಅವರು ಸಹ ನಮ್ಮ ಮಾಜಿ ಅಧ್ಯಕ್ಷರು ನಮ್ಮ ಸೊಸೈಟಿಗೆ. ಅವರು ತೀರೋಗಿ ಭಾಳ ವರ್ಷ ಆಗಿದೆ. ಎಸ್ ವಿ ತಿಮ್ಮಯ್ಯನವರು, ಅವರು ಸಹ ನಮ್ಮ ಮಾಜಿ ಅಧ್ಯಕ್ಷರು. ಅವ್ರನ್ನೆಲ್ಲ ಪಟ್ಟಿಲಿ ಸೇರಿಸ್ಯಾರೆ. ಆ ಪಟ್ಟಿ ಕ್ರಮಾಂಕ ಸಂಖ್ಯೆ ಎಲ್ಲವನ್ನೂ ಕೊಟ್ಟಿದ್ದೀನಿ. ಜೊತೆಗೆ ನಮ್ಮ ಪತ್ರಿಕಾ ಕ್ಷೇತ್ರದಲ್ಲಿದ್ದಂಥ ಎ ವಿ ಶ್ರೀನಿವಾಸರವರು ಅಂಥ ಪ್ರತಿಷ್ಠಿತ ಎ ವಿ ಶ್ರೀನಿವಾಸರವರ ಮಿಂಚು ಶ್ರೀನಿವಾಸರವರ ಮಗನ ಶೇರ್ ನಂಬರನ್ನು ಜಾಗದಲ್ಲಿ ಬಾ ಬಾಲಕೃಷ್ಣ ಸನ್ ಆಫ್ ಮಂಚಯ್ಯ ಅಂತ ಹಾಕ್ಯಾರೆ.
ಮಿಂಚು.
Ravikumar son of A V Srinivas ಅನ್ನೋ ಅನ್ನೋ ಬದಲು ಈ ರೀತಿ ಹೆಸರು ಬರೆದಿದ್ದಾರೆ. ಅರವತ್ತೊಂಬತ್ತು ಮೂವತ್ತೊಂದು ಶೇರ್ ನಂಬರು.
ಕಾಮ್ರೇಡ್ ಲಿಂಗಪ್ಪ.
ಇದು ಒಂದು ರೀತಿ ಅಧ್ವಾನ ಮಾಡ್ಯಾರೆ. ಕಾರಣ, ಅವರಿಗೆ ಚುನಾವಣೆ ನಡೆಸೋಕ್ಕಾಗಲ್ಲ, ಅಕ್ರಮವಾಗಿ ಚುನಾವಣೆ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಾರೆ. ಆ ದೃಷ್ಟಿಯಿಂದ ಇವೆಲ್ಲ ಮಾಡ್ಯಾರೆ ಅಂತ ನನ್ನ ಅನಿಸಿಕೆ. ಜೊತೆಯಲ್ಲಿ ಇವತ್ತು ಹಾಟ್ ಬಾಕ್ಸು, ಕುಕ್ಕರು, ಒಟ್ಟಿನಲ್ಲಿ ಏನೇನೋ ಒಂದು ಗಿಫ್ಟ್ಗಳು ಮತ್ತು ಹಣ, ನಿನ್ನೆಯಿಂದ ಹಣ ಅಂತ ಇದ್ದಾರೆ, ಭಯದಲ್ಲಿ ಹಣ ಅಂತಾರೆ. ನಮ್ಮ ಸೊಸೈಟಿಯ ಷೇರ್ದಾರರಲ್ಲಿ ನಾನು ಮನವಿ ಮಾಡೋದಷ್ಟೇ, ಅದಕ್ಕೆಲ್ಲ ಅಮಿಷಕ್ಕೆ ಒಳಗಾಗದೆ ನಮ್ಮ ಒಂದು ಟೀಮನ್ನು ಬಹುಮತದಿಂದ ಗೆಲ್ಲಿಸಿದಲ್ಲಿ ನಮ್ಮ ಸೊಸೈಟಿಯ ಅಭಿವೃದ್ಧಿ ಜೊತೆಗೆ ನಮ್ಮ ಷೇರುದಾರರಿಗೆ ಕನಿಷ್ಠ ಮೂರು ಸಾವಿರ ನಿವೇಶನವನ್ನು ನಾವು ಕೊಡೋದಕ್ಕೆ ನಮ್ಮ ಟೀಮು ಬದ್ಧವಾಗಿದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೀನಿ. ಜೊತೆಯಲ್ಲಿ ಇನ್ನು ಈ ಸತ್ತವು, ಊರು ಬಿಟ್ಟವರು, ಹೊರದೇಶದಲ್ಲಿರ್ತಕ್ಕಂಥವ್ರು ಅಂಥದ್ದನ್ನೆಲ್ಲ ಡಿಲೀಟ್ ಮಾಡಿ ಹೊಸ ಸದಸ್ಯತ್ವವನ್ನು ಕೊಡುವಂಥ ಅಭಿಯಾನವನ್ನು ಸಹ ನಮ್ಮ ತಂಡ ಮೆಜಾರಿಟಿ ಬಂದರೆ ಅದನ್ನೂ ಮಾಡ್ತೀವಿ ಅಂತ ಸಹ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಅಭಿಯಾನ ಪ್ರಭುತ್ವ ರೀತಿಯಲ್ಲಿ ಚುನಾವಣೆ ನಡೆಸಬೇಕು ಅಂಥೇಳಿ ನಾವು ಮುಂದಾಗಿದ್ದೀವಿ. ಆದರೆ ನಿನ್ನೆಯಿಂದ ಹಣ ಹಂಚಿಕೆ ಆಗ್ತಾಯಿದೆ. ಅದ್ರ ಜೊತೆ ಜೊತೆ ಒಳಗೆ ಎಲ್ಲರೂ ಸಹ ಮನೆ ಮನೆಗೆ ಹೋಗ್ತಾ ಇದ್ದಾರೆ. ಇದು ಇಷ್ಟುವರೆಗೆ ಭಾಳಷ್ಟು ಜನ ನಾವು ಮನೆಗೆ ಹೋದಾಗ ಏನು ರೀ ಈ ಸರಿ ಎಲ್ಲರೂ ಮನೆಗೆ ಬರ್ತಾರೆ, ಅವರು ಯಾರು ಯಾವತ್ತೂ ಬಂದಿರಲಿಲ್ಲ, ಈಗ ಈಗ ಮನೆ ಮನೆಗೆ ಬರೋಕ್ಕೆ ಶುರು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅಂದರೆ ಎಲ್ಲ ನಮ್ಮ ಸದಸ್ಯರೊಟ್ಟಿಗೆ ಸಂಪರ್ಕನೇ ಇಡದೆ ಆಡಳಿತವನ್ನು ನಡೆಸ್ತಾಯಿದ್ರು. ಅಂಥ ಆಡಳಿತ ಇನ್ನು ಮುಂದೆ ಬರಬಾರ್ದು ಅನ್ನೋ ದೃಷ್ಟಿಯೊಳಗೆ ನಾವು ಈ ತಂಡವನ್ನು ಮಾಡಿದ್ದೀವಿ. ಹಣ ಹಂಚೋದ್ರಿಂದ ಯಾವುದೇ ಪ್ರಯೋಜನ ಆಗಲ್ಲ. ಕಾರಣ ಇಷ್ಟೇ, ಹಣ ಹಂಚೋದ್ರಿಂದ ಚುನಾವಣೆ ಮಾಡಿದ್ರೆ ಅಲ್ಲಿ ಪ್ರಜಾಪ್ರಭುತ್ವಕ್ಕೆ ಒಂದು ಅರ್ಥ ಇಲ್ಲ, ಸಹಕಾರಿ ತತ್ವಕ್ಕೂ ಕೂಡ ಒಂದು ಅರ್ಥ ಇರೋದಿಲ್ಲ. ಹಾಗಾಗಿ ಸಹಕಾರಿ ತತ್ವ ಅಂದರೆ ನೀ ನನಗಿದ್ದರೆ ನಾನು ನಿನಗೆ ಅಂಥೇಳಿ, ಹಾಗಾಗಿ ಆ ನಿಟ್ಟಿನೊಳಗೆ ನಾವು ಕೆಲಸವನ್ನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೀವಿ. ಈಗಾಗಲೇ ಉಮಾಶಂಕರ್ ಅವರು ಹೇಳಿದಾಗೆ ಒಂದು ಮೂರು ಸಾವಿರ ನಿವೇಶನವನ್ನು ಕೊಡಬೇಕು. ಅದ್ರ ಜೊತೆಗೆ ಹೊಸ ಸದಸ್ಯರು ಇಪ್ಪತ್ತು ವರ್ಷದಿಂದ ಇದುವರೆಗೂ ಸದಸ್ಯತ್ವವನ್ನು ಮಾಡಿಲ್ಲ. ಯಾರಿಗೆ ಅವ್ರು ಬೇಕು ಕುಟುಂಬದವರಿಗೆಲ್ಲ ಸದಸ್ಯತ್ವ ಮಾಡ್ತಾ ಇದ್ದಾರೆ. ಬಿಟ್ಟರೆ ಯಾರಾದರೂ ಪ್ರಾಮಾಣಿಕವಾಗಿ ನನಗೊಂದು ಸದಸ್ಯತ್ವ ಕೊಡಿ, ನನಗೊಂದು ಮನೆ ಕಟ್ಕೋಬೇಕು, ಒಂದು ಸೈಟ್ ಕೊಡಿ ಅಂತ ಹೇಳಿದ್ರೆ ಏ ಇಲ್ಲೆಲ್ಲ ಮೆಮ್ ಮೆಂಬರ್ಶಿಪ್ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ಕಳಿಸಿದಂಥ ಭಾಳಷ್ಟು ಉದಾಹರಣೆಗಳಿವೆ. ಹಾಗಾಗಿ ಬರುವಂಥ ದಿನದಲ್ಲಿ ಒಳ್ಳೆ ಕೆಲಸವನ್ನು ಮಾಡ್ತೇವೆ. ಈ ನಾಳೆ ನಡೆಯುವಂಥ ಚುನಾವಣೆಗೆ ಎಲ್ಲ ಮತದಾರರು ಬರಬೇಕು, ಬಂದು ಮತವನ್ನು ಕೊಡಬೇಕು ಅಂತೇಳಿ ತಮ್ಮ ಮೂಲಕ ಕೇಳ್ತೇನೆ. ಅದೇ ರೀತಿ ಏನು ಸತ್ತವರು ಮತ್ತು ಊರು ಬಿಟ್ಟವರು ಕೆಲವರು ಬೇರೆ ಜಿಲ್ಲೆಯಲ್ಲಿ ಈಗಾಗಲೇ ಮನೆ ಮಾಡಿ ವಾಸ ಮಾಡ್ತಾ ಇದ್ದಾರೆ, ಅಂಥವ್ರು ಕೂಡ ಪಟ್ಟಿಯಲ್ಲಿದೆ. ನಿಮ್ಗೆ ಗೊತ್ತಿದೆ, ನಿಮ್ಮ ಜೊತೆಗೆ ಇದ್ದಂಥ ಪತ್ರಕರ್ತರಾದ ನಮ್ಮ ಕಾಮ್ರೇಡ್ ಲಿಂಗಣ್ಣವರು ತೀರು ಹೋಗಿ ಎಷ್ಟು ವರ್ಷ ಆಯಿತು, ಅವ್ರು ಜನರಲ್ ಬಾಡಿಗೆ ಯಾವಾಗ ಬಂದಿದ್ದಾರೆ ಅಂತ ಗೊತ್ತಾಗಿಲ್ಲ. ಹಾಗಾಗಿ ಜನರಲ್ ಬಾಡಿಗೆ ಸತ್ತವ್ರನ್ನೂ ಸಹ ಇವ್ರನ್ನ ಸೇರಿಸ್ತಾರಂದರೆ ಎಲಿಜಿಬಿಲಿಟಿ ಪಟ್ಟಿಯೊಳಗೆ ಇದು ಎಷ್ಟು ಚೆನ್ನಾಗಿ ಅಕ್ರಮವಾಗಿ ಮತದಾರರ ಪಟ್ಟಿಯನ್ನು ಮಾಡಿದ್ದಾರೆ. ಅಧಿಕಾರಿಗಳು ಸಹ ಇದರೊಳಗೆ ಶಾಮೀಲಾಗಿದೆ. ಆ ದೃಷ್ಟಿಯಿಂದ ಚುನಾವಣಾ ಅಧಿಕಾರಿಗೆ ನಾವು ಅರ್ಜಿಯನ್ನು ಕೊಟ್ಟಿದ್ದೇವೆ ಈಗಾಗಲೇ. ಚುನಾವಣೆಯನ್ನೇ ಮುಂದೂಡಬೇಕು, ಇಲ್ಲ ಅಂತಂದರೆ ಏನು ಆರುನೂರು ಜನ ಸತ್ತೋಗಿದ್ದಾರೆ ಅಂಥೇಳಿ ಏನೋ ಒಂದು ವದಂತಿ ಇದೆ. ನಮಗೆ ಒಂದು ನೂರು ನೂರೈವತ್ತು ಸಿಕ್ಕಿದೆ, ಅದು ಕೆಲವು ಹೆಸರುಗಳು ನಮಗೆ ಗೊತ್ತಿಲ್ಲ, ಅಂಥವನ್ನು ಹುಡ್ಕೋಕ್ಕಾಗಿಲ್ಲ. ಹಾಗಾಗಿ ಬ ಅಂಥದ್ದನ್ನೆಲ್ಲನೂ ತೆಗಿಬೇಕು, ತೆಗೆದು ಹೊಸ ಮತದಾರರ ಪಟ್ಟಿಯನ್ನು ಕೊಡಬೇಕು ನಾಳೆ ಅಂತೇಳಿ ಹೇಳಿದ್ದೇವೆ. ಅದಕ್ಕೆ ನೋಡೋಣ ಅಂತ ಹೇಳಿದ್ದಾರೆ. ನಾನು ಅಲ್ಲಿ ರೌಂಡ್ ಅಪ್ ಮಾಡ್ತೀನಿ ಅಂಥೇಳಿ ಚುನಾವಣಾಧಿಕಾರಿ ರೌಂಡ್ ಅಪ್ ಮಾಡೋದ್ರಿಂದ ಏನು ಉಪಯೋಗ ಅಲ್ಲ, ರೌಂಡ್ ಅಪ್ ಮಾಡಿದ್ದು ನಮಗೇನು ಗೊತ್ತಾಗಬೇಕು, ಅದು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಸರಿಯಾದ ರೀತಿಯೊಳಗೆ ಚುನಾವಣೆ ನಡೆಸಬೇಕು. ಅದಕ್ಕೆ ಜಿಲ್ಲಾಧಿಕಾರಿಗಳಿದೆ, ಜಿಲ್ಲಾಧಿಕಾರಿಗೂ ನಾನು ಎಲ್ಲ ಡಿ ಆರ್ಗೆ ಮತ್ತು ಎ ಆರ್ಗೆ ಮಾತಾಡ್ತೀನಿ ಅಂತೇಳಿ ಹೇಳಿದ್ದಾರೆ. ಆಮೇಲೆ ಉಪನಿಬಂಧಕರಿಗೂ ನಾವು ಮಾತಾಡಿದಂಥ ಸಂದರ್ಭದಲ್ಲಿ ತಪ್ಪಾಗಿರ್ಬೋದೇನೋ ಗೊತ್ತಿಲ್ಲ, ಅದನ್ನು ನಾವು ಸರಿ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಚುನಾವಣಾಧಿಕಾರಿ ಏನು ಹೇಳಿದ್ರು ಅಂದರೆ ಇದನ್ನು ಸರಿ ಮಾಡ್ತೀವಿ, ಅದು ನನಗೆ ಗೊತ್ತಾಗಲಿಲ್ಲ ಅಂದರು. ನನಗೆ ಗೊತ್ತಾಗಲಿಲ್ಲ, ಸಿಗ್ನೇಚರ್ ನೀವೇ ಹಾಕಿರೋದು, ಈ ಮತದಾರರ ಪಟ್ಟಿ ಅನೌನ್ಸ್ ಮಾಡಿರೋದು ನೀವು, ಅನೌನ್ಸ್ ಮಾಡಿರೋದು ನೀವು. ಹಾಗಾಗಿ ಇದ್ರ ಎಲ್ಲ ಜವಾಬ್ದಾರಿ ಕೂಡ ಚುನಾವಣಾಧಿಕಾರಿ ಮೇಲೆ ಬರುತ್ತೆ. ಮತ್ತು ಸಿ ಒ ಮಾಡಲಿಲ್ಲ ಅಂತ ಹೇಳಿ ಹೇಳಿದರು. ಸಿ ಒಗೂ ನಮಗೂ ಸಂಬಂಧ ಇಲ್ಲ, ನಂಗೆ ಮತದಾರರ ಪಟ್ಟಿಗೂ ನಿಮಗೂ ಸಂಬಂಧ ಇರೋದು. ಹಾಗಾಗಿ ನೀವು ಸರಿಯಾದ ರೀತಿಯಲ್ಲಿ ಚುನಾವಣೆ ನಡೆಸಬೇಕು. ಇಲ್ಲದೆ ಹೋದರೆ ಮುಂದಿನ ಕಾನ್ಸಿಕ್ವೆನ್ಸಸ್ಸು ನಿಮ್ಗೆ ಗೊತ್ತೇ ಇದೆ. ಕೋರ್ಟು ಕಚೇರಿ ಇನ್ನೊಂದು ಎಲ್ಲವೂ ಇರ್ತವೆ. ಅವತ್ತು ತಾವು ದಯಮಾಡಿ ಅದನ್ನು ಎದುರಿಸಬೇಕಾದಂಥ, ವೈಯಕ್ತಿಕವಾಗಿ ಎದುರಿಸಬೇಕಾದಂಥ ಪರಿಸ್ಥಿತಿ ಬರುತ್ತದೆ. ಹಾಗಾಗಿ ಈ ಚುನಾವಣಾ ನಡೆಸಲಿಕ್ಕೆ ಮತದಾರರ ಪಟ್ಟಿಯನ್ನು ಸಮಗ್ರವಾಗಿ, ಸುಲಲಿತವಾಗಿ, ನ್ಯಾಯಯುತವಾದಂಥ ಮತದಾರರ ಪಟ್ಟಿಯನ್ನು ಕೊಡಬೇಕು ಅಂತೇಳಿ ಹೇಳಿದ್ದೀನಿ.